ಕಾರಣ ಈ ಗ್ರಾಮ ಮಹಾಶಿವಶರಣ ಶಿವಯೋಗಿಗಳಾದ ಶ್ರೀ ಸಿದ್ದೇಶ್ವರರ ಜಾಗೃತ ಸ್ಥಾನ. ಇಲ್ಲಿ ಸಿದ್ದೇಶ್ವರರ ವಾಸ್ತವ್ಯಕ್ಕೆ ಅಧಿಕೃತ ದಾಖಲೆಗಳು ಇಲ್ಲವಾದರೂ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಘಟನೆಗಳು, ನುಡಿಗಳು ಸ್ವಲ್ಪ ಮಾಹಿತಿ ಒದಗಿಸುತ್ತದೆ. ಕಲ್ಯಾಣ ಕ್ರಾಂತಿಯ ನಂತರ ಬಸವಾದಿ ಪ್ರಥಮರು, ಸಕಲ ಶಿವಶರಣರು ವಚನಗಳ ರಕ್ಷಣೆ, ಧರ್ಮ ಜಾಗೃತಿಗಾಗಿ ನಾಡಿನ ಮೂಲೆ ಮೂಲೆಗೆ ಚದುರಿ ಹೋದರು. ಅದೇ ರೀತಿ ಅಲ್ಲಮ ಪ್ರಭುಗಳು ಲೋಕ ಸಂಚರಿಸುತ್ತಾ ಧರ್ಮಬೋಧೆ ಮಾಡುತ್ತಾ ಗರಕಹಳ್ಳಿಗೆ ಬಂದಾಗ ಇಲ್ಲಿನ ವನಸಿರಿ ಬೆಟ್ಟಗಳ ಸಾಲು ಹಸಿರಾಗಿ ಕಂಗೊಳಿಸುವ ಭೂರಮೆಗೆ ಮನಸೋತು ನಾಲ್ಕು ಕಡೆ ಅನುಷ್ಠಾನಗೈದು ಕೊನೆಗೆ ಗರಕಹಳ್ಳಿಯ ಬೆಟ್ಟವನೇರಿ ಬಂಡೆಯ ನೆರಳಲ್ಲಿ ತಪೋನಿಷ್ಠರಾದರು. ಅರಸಿ ಬಂದ ಭಕ್ತರಿಗೆ ಭಾಗ್ಯದಾತರಾದರು. ಅವರ ಆತ್ಮದ ಅಂಶವೇ ಇಲ್ಲಿ ಸದಾ ಜಾಗೃತವಾಗಿದ್ದು ಭಕ್ತರ ಉದ್ಧಾರಕ್ಕೆ ಕಾರಣವಾಗಿದೆ ಎಂದೇ ಎಲ್ಲರೂ ನಂಬಿದ್ದಾರೆ. ಅಲ್ಲಮ ಪ್ರಭುಗಳೇ ಮರುಳು ಸಿದ್ಧರಾಗಿ ರಸಾಸಿದ್ಧರೆಂಬ ಇನ್ನೊಬ್ಬ ಮಹಾನ್ ಶರಣರೊಂದಿಗೆ ಇಲ್ಲಿಗೆ ಬಂದು ಸಿದ್ದೇಶ್ವರನೆಂಬ ನಾಮದಿಂದ ಖ್ಯಾತರಾಗಿದ್ದಾರೆ. ಕಲಿಯುಗ ಮುಗಿಯುವವರೆಗೆ ಶಿಲಾರೂಪದಲ್ಲಿದ್ದು ಭಕ್ತರನ್ನು ಕಾಪಾಡುವ ಭರವಸೆಯಿತ್ತ ಮಹಾನ್ ಚೇತನವೆಂದೇ ಸ್ಥಳೀಯರ ನಂಬಿಕೆ. ಶ್ರೀ ಸಿದ್ದೇಶ್ವರ ಗರಕಹಳ್ಳಿ ಹಾಗೂ ಸುತ್ತಮುತ್ತಲಿನ ಅನೇಕ ಊರುಗಳ ಭಕ್ತರಿಗೆ ಮನೆ ದೈವವಾಗಿದ್ದಾರೆ, ಕುಲದೈವವಾಗಿದ್ದಾರೆ, ಬೇಡಿದ ವರ ನೀಡುವ ಭಾಗ್ಯದಾತರಾಗಿದ್ದಾರೆ. ಇಂದಿಗೂ ಇಲ್ಲಿ ಒಕ್ಕಲು ಮಕ್ಕಳ ಮನೆಗಳಲ್ಲಿ, ಕುಳಗಳ ಮನದಲ್ಲಿ, ನಂಬಿದ ಸರ್ವರ ಎದೆಗಳಲ್ಲಿ ಸಿದ್ದೇಶ್ವರರು ಚಿರಸ್ಥಾಯಿಯಾಗಿದ್ದಾರೆ. ಎಲ್ಲ ಭಕ್ತರು ತಮ್ಮ ಬದುಕಿನ ಎಲ್ಲ ಕಾರ್ಯಗಳಲ್ಲೂ ಸಿದ್ದೇಶ್ವರರ ಅಪ್ಪಣೆ, ಕರುಣೆ ಬೇಡುತ್ತಾರೆ. ನಂಬಿಕೆಗೆ ತಕ್ಕ ಫಲಗಳನ್ನು ಪಡೆಯುತ್ತಿದ್ದಾರೆ. ಶ್ರೀ ಸಿದ್ದೇಶ್ವರರ ಗುಣಗಾನ, ನಾಮಸ್ಮರಣೆಯೊಂದಿಗೆ ಅಲ್ಪ ಭಕ್ತಿಯ ಅರ್ಪಣೆಯೇ ಈ ಬಿಸಿ.
ವರವೊಂದ ನೀಡೆನಗಿ ಸಿದ್ದೇಶ್ವರ, ಕರಮುಗಿದು ಬೇಡುವೆನು ಕರುಣಾಕರ. ವರವೊಂದ ನೀಡೆನಗಿ ಸಿದ್ದೇಶ್ವರ, ಕರಮುಗಿದು ಬೇಡುವೆನು ಕರುಣಾಕರ. ಶಿವಶರಣ ನೀನು ನರಮನುಜನಾನು, ಸರಿದಾರಿ ತೋರಿಸುತ್ತ ಮುಂದೆ ನಡೆಸು, ಪ್ರತಿ ಹೆಜ್ಜೆ ಇಡುವಲ್ಲಿ ಕರುಣೆ ಇರಿಸು.
ಜಯ ಜಯತು ಜಯ ಜಯತು ಸಿದ್ದೇಶ್ವರ, ಅವತರಿಸಿ ಬಂದಿರುವ ಜಗದೀಶ್ವರ. ಜಯ ಜಯತು ಜಯ ಜಯತು ಸಿದ್ದೇಶ್ವರ, ಅವತರಿಸಿ ಬಂದಿರುವ ಜಗದೀಶ್ವರ.
ಏಳಯ್ಯ ಸಿದ್ದೇಶ್ವರ ಸ್ವಾಮಿ, ಯೋಗ ನಿದ್ರೆ ತೊರೆದೇಳು ಹೇ ಭಕ್ತ ಪ್ರೇಮಿ.
ಮುಂಗೋಳಿ ಕೂಗ್ಯಾವು, ಮೂಡು ಕೆಂಪೇರ್ಯಾವು, ರವಿ ನಿನ್ನ ಸ್ವಾಗತಕ್ಕೆ ಕಾದಿರುವನು.
ತೆಂಗು ಬಾಳೆಗಳೆಲ್ಲ ತಂಗಾಳಿ ಸೂಸುತ್ತ ಸಿದ್ದೇಶ್ವರ ಶರಣೆಂದು ಹಾಡುತ್ತಿಹವು. ಬೆಳಗಾಗಿ ತೇಳಯ್ಯ ಸಿದ್ದೇಶ್ವರ ಸ್ವಾಮಿ, ಯೋಗ ನಿದ್ರೆ.